ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಮೊನ್ನೆ ದಿನದ ವಿಡಿಯೋದಾಗ ಜೀವಾಮೃತ ಮಾಡುವ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮಾಡಿದ್ದೀವಿ. ಈಗ ಅದೇ ಜೀವಾಮೃತನ ನಾವು ಕಬ್ಬಿಗೆ ಬಿಡತ್ತಿದ್ದೀವಿ, ಯಾವ ರೀತಿ ಬಿಡತ್ತಿದ್ದೀವಿ ಅಂತೇಳಿ ಈ ವಿಡಿಯೋದಾಗ ತೋರಿಸ್ತೀನಿ. ಇದು ಬಕೆಟ್ ಹತ್ತು ಲೀಟ್ರ್ ಬ್ಯಾ ಬಕೆಟ. ಈ ಹತ್ತು ಲೀಟ್ರ್ ಬಕೆಟ್ಗೆ ಇದು ಒಂದು ಲೀಟ್ರ್ ಜಗ್ಗತಿ, ನಾಲ್ಕು ಜಗ್ ಮೂರದು ಇದು ನಾಲ್ಕು. ಹತ್ತು ಲೀಟ್ರ್ ಬಕೆಟ್ಗೆ ನಾಲ್ಕು ಲೀಟ್ರ್ ಅಂದ್ರೆ ಜೀವಾಮೃತ ಹಾಕೋದು. ನಾಲ್ಕು ಲೀಟ್ರ್ ಜೀವಾಮೃತ ಹಾಕಿದ ನಂತರ ಸಂಪೂರ್ಣವಾಗಿ ಆರು ಲೀಟ್ರ್ ನೀರನ್ನು ನೀರು ಹಾಕೋದು. ಪೂರ ತುಂಬತಕ ನೀರು ಹಾಕೋದು. ಈ ಕಬ್ಬ ಲವಣಿ ಮಾಡಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆತು. ಇದ ಕಬ್ಬಿಗೆ ಜೀವಾಮೃತ ಹಾಕತ್ತದು. ಜೀವಾಮೃತ ಈ ಇದ್ರೊಳಗೆ ಮೂರರಿಂದ ನಾಲ್ಕು ಲೀಟ್ರ್ ಜೀವಾಮೃತ ಐತಿ, ಉಳ್ಕದ ಆರು ಲೀಟ್ರ್ ನೀರು ಐತಿ. ಹತ್ತು ಲೀಟ್ರದ ಬಕೆಟ್ ಇದೆ. ಈ ರೀತಿ ಕಬ್ಬಿನ ಬಡ್ಡಿಗೆ ಹಿಡ್ಕೋತ ಹೋಗೋದು. ಈ ರೀತಿ ಕಬ್ಬಿನ ಬಡ್ಡಿಗೆ ಈ ಜಗ್ಗದ್ಲೆ ಸುರ್ಕೋತ ಹೋಗಿಬಿಡುದು. ಈ ಎದಕ್ಕೆ ಶುರು ಆತನಂದ್ರೆ ನೀರಿನ ಜೊತೆ ಬಿಡ್ಬೇಕು ಅದನ್ನ ಕರೆ ಕರೆ. ಮಣ್ಣಿನ ದಿವ್ಸ ಮಳೆ ಹೆಚ್ಚೈತಿ ನಮಗೆ. ಮಳೆ ಹೆಚ್ಚಾಗಂತ ಏನೈತಿ ಈಗ ಸದ್ಯ ಇದು ಔಷಧಕ್ಕೆ ಬಂದೈತಿ. ಅದ್ರ ಸಂಬಂಧ ಜೀವಾಮೃತ ಬಿಡ್ಬೇಕಾಗೈತಿ. ಈಗ ನೀರಿನ ಜೊತೆ ಬಿಡ್ಲಕ್ಕೆ ಹೋದ್ರೆ ಮತ್ತೆ ನೀರು ಆಗಿ ಹೆಚ್ಚಾಗಿ ತಂಪಾಕೈತಿ. ಅದಕ್ಕೆ ಒಂಟು ಗ್ವಾತಿ ಆದ್ರೆ ಆಗ್ಲಿ ಕರೆ ಬಕೆಟ್ನಾಗ ಕಲ್ಸೊಂದು ಈ ರೀತಿ ಸಾಲು ಒಟ್ಟು ಸುರ್ಕೋತ ಹೊಂಟೈತಿ. ಮಳೆ ಹೆಚ್ಚಾಗಿ ಒಳವಂತಂದ್ರೆ ಲಾ ಲಾವಣಿ ಆಗಿಲ್ಲ, ಈಗ ಲಾವಣಿ ಆಗತ್ತಿ ನೋಡ್ರಿ. ಈ ರೀತಿ ಲಾವಣಿ ಆಗತೈತಿ.
ಈ ಕಬ್ಬಿಗೆ ಸದ್ದ ಜೀವಾಮೃತ ಹಾಕಿ ಹಾಕಾತನಿ. ಮುಂದಿನ ನೋಡೋದಾಗ ಜೀವಾಮೃತ ಎಷ್ಟು ಪ್ರಮಾಣದಾಗ ಕೆಲಸ ಮಾಡೈತಿ ಅಂಥೇಳಿ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ಯಾವುದೇ ಸರ್ಕಾರಿ ಗೊಬ್ಬರನ ಇದಕ್ಕೆ ಹಾಕಿರಂಗಿಲ್ಲ, ಬರೀ ಜೀವಾಮೃತ ಮೇಲೆ ಅಟ್ಟ ಹಾಕಿ ಬಳಸಾತಿದ್ವು. ನೋಡು ಯಾವ ರೀತಿ ಕಬ್ಬು ಬರ್ತೈತಿ, ಜೀವಾಮೃತ ಯಾವ ರೀತಿ ಕೆಲಸ ಮಾಡ್ತೈತಿ ಅಂತೇಳಿ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಮ್ಮ ವಿಡಿಯೋಗಳು ನೋಡ್ತಾ ಇರ್ರಿ, ಲೈಕ್ ಮಾಡಿರಿ. ಧನ್ಯವಾದಗಳು.